ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ, ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, ಮ್ಯಾಸಿ ಫರ್ಗೂಸನ್ ಗಾಡಿ. Massey Ferguson 30 DI, ಅಂದರೆ 30 HP ಬರುತ್ತೆ ನಿಮಗೆ ಇಂಜಿನ್ ಇದು. ಗಾಡಿ ಬಂದು 24 ಮಾಡಲು. ಗಾಡಿ ಓಡಿರೋದು ಕೇವಲ 108 ಗಂಟೆ ಅಷ್ಟೇ ಓಡಿರೋದು. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗ್ ಐತೆ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಎಲ್ಲ ಐತೆ. ಗಾಡಿ ನಿಮ್ಗೆ ಆಯಿಲ್ ಬ್ರೇಕ್ ಬರುತ್ತೆ, ಆಯಿಲ್ ಕ್ಲಚ್ ಕೊಟ್ಟಿದ್ದಾನೆ. ಲೊಕೇಶನ್ ಬಂದು ಗಾಡಿ ಇರೋದು ಬಿಜಾಪುರದಲ್ಲಿ. ಪ್ರೈಸ್ ಹೇಳ್ತಿರೋದವರು 4.80 ಹೇಳ್ತಾ ಇದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ಕಂಡೀಷನ್ ನೋಡ್ತಿರ್ಬೋದು ನೀವು, ಇನ್ನೂ ಬಾಡಿ ಬಂಪರ್ ಇನ್ನೂ ಕಟ್ಸಿಲ್ಲ. ಟೈರ್ ಕಂಡೀಷನ್ ಅಂದರೆ 100% ಇದ್ದಾವೆ. 30 HP ಬರುತ್ತೆ ಇದು. 2ರಿಂದ 3 ಲೀಟ್ರ್ ತಗೊಳ್ಬೋದು ಗಂಟೆಗೆ. Massey Ferguson 30 HP ಗಾಡಿ. ಇಂಜಿನ್ ಒಂದೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಸಾಮಾನು ಏನು ಕೊಡ್ತಾ ಇಲ್ಲ ಗಾಡಿಗೆ, ಇಂಜಿನ್ ಒಂದೇ ಕೊಡ್ತಿರೋದು. ಬಿಜಾಪುರ ಲೊಕೇಶನಲ್ಲಿ ಗಾಡಿ ಐತೆ. ಲೋನ್ ಕೂಡ ಸಿಗುತ್ತೆ ನಿಮಗೆ. 4,80,000 ಹೇಳ್ತಾ ಇದ್ದಾರೆ, ಹೆಚ್ಚು ಕಡಿಮೆ ಆಗುತ್ತೆ ಗಾಡಿ ಪ್ರೈಸು. ಇದೇನು ಫೈನಲ್ ಅಲ್ಲ, ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ. 4.80, Massey Ferguson ಗಾಡಿ. ನೋಡಿ, ಯಾರಿಗಾದ್ರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. 24 ಮಾಡಲ್ ಗಾಡಿ ಇದು. 30 HP ಬರುತ್ತೆ ನಿಮಗೆ. 108 ಗಂಟೆ ಅಷ್ಟೇ ಓಡಿರೋದು. ಗಾಡೀಲಿ ಪವರ್ ಸ್ಟೇರಿಂಗು, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಐತೆ. ಬಿಜಾಪುರ ಲೊಕೇಶನ್ ಐತೆ ಗಾಡಿ. ಇಂಜಿನ್ ಒಂದೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಸಾಮಾನು ಏನು ಬರ್ತಾ ಇಲ್ಲ ನಿಮಗೆ. ಗಾಡಿ ನೀವೇ ನೋಡ್ತಿರೋದು, ನೀಟಾಗೈತೆ ಗಾಡಿ, ಏನು ತೊಂದರೆ ಇಲ್ಲ. 2ರಿಂದ 3 ಲೀಟ್ರ್ ತಗೊಳ್ಬೋದು ಗಂಟೆಗೆ ಡೀಸೆಲ್ ಇದು. ಬಿಜಾಪುರದಲ್ಲಿ ಐತೆ ಗಾಡಿ. ನೋಡಿ, ಯಾರಿಗಾದ್ರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೆಳಗಡೆ ವಿಡಿಯೋ ಟೈಟಲಲ್ಲಿ ಓನರ್ ನಂಬರ್ ಕೊಡ್ತೀವಿ. ವಿಡಿಯೋ ಟೈಟಲಲ್ಲಿ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you.